ಎಲ್ರಿಗೂ ನಮಸ್ಕಾರ. ದಿನಾಂಕ 23/2/2024. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಶುಕ್ರವಾರ. ಪ್ರತಿ nelamangala sondekoppa cross ಬಳಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕೋಳಿ ಸಂತೆ ಕೂಡ ನಡೆಯುತ್ತೆ. nelamangala sondekoppa cross, ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು. ಮರಿ ಸಂತೆ ಮತ್ತು ಕೋಳಿ ಸಂತೆ ಕೂಡ ನಡೆಯುತ್ತೆ. ಈಗ ನಾನು ಈ ಕೋಳಿ ಸಂತೆ ಜಾಗದಲ್ಲಿದ್ದೀನಿ. ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಹುಂಜಕ್ಕೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇದು 2000 ರೂಪಾಯಿ.
2000 ರೂಪಾಯಿನಾ?
ಪ್ಯೂರ್ ನಾಟಿ.
ಪ್ಯೂರ್ ನಾಟಿನಾ? ಹುಂಜನಾ?
ಹಾಂ, ಕೆಜಿ 600 ರೂಪಾಯಿ.
ಕೆಜಿ 600. ಒಂದು 2000. ಹ್ಞೂ ಹ್ಞೂ ಹ್ಞೂ.
ಹಾಂ, ಒಂದು 2000, 3 ಕೆಜಿ ಬರ್ತದೆ. ಅವು ಮಾಮೂಲಿ ಅವೆಲ್ಲ 400 ರೂಪಾಯಿ ಕೆಜಿ.
ಯಾವುದು?
ಅವೆಲ್ಲ 400 ರೂಪಾಯಿ ಕೆಜಿ ಮರಿ.
ಇದು 400 ರೂಪಾಯಿನಾ? ಮನೆ ಮುಂದೆ ಯಾವತ್ತು ಇರ್ತಾವ?
ಹ್ಞೂ ಸರ್, ಯಾವಾಗ ಬೇಕಾದ್ರೂ ಸಿಗ್ತವೆ ಮೊಟ್ಟೆ.
ಫೋನ್ ನಂಬರ್ ಕೊಡಿ.
ಹಾಂ, 7259403586.
7259403586. ಫೋನ್ ನಂಬರ್ ಹಾಕಿ.
ಹಾಂ, ಯಾವಾಗ ಬೇಕಾದ್ರೂ ಬನ್ನಿ, ಸಿಗ್ತವೆ.
ಸರಿ ಸರಿ.
ನಾಟಿ ಕೋಳಿ, ಗಿರಿರಾಜ ಕೋಳಿ, ಮರಿ, ಮೊಟ್ಟೆ ಎಲ್ಲ ಸಿಗ್ತವೆ.
ಹೌದಾ? ಹಾಂ ಹಾಂ,
ಪ್ರತಿಯೊಬ್ಬರು ಬಂದು ತಗೊಂಡೋಗ್ತಾರೆ ಎಲ್ಲ ಹಾಂ ಹಾಂ, ಸರಿ ಸರ್, ಆಯ್ತು.
ತೊಗೊಂಡೋಗ್ತಾರಲ್ಲ, ಫೋನ್ ನಂಬರ್ ಹಾಕ್ತೀನಿ. ಯಜಮಾನ್ರೆ, ಕೆಜಿ 500? ಎಂಜನ ಹುಂಜನಾ ಹ್ಯಾಟನಾ?
ಪ್ಯೂರ್ ನಾಟಿ ನೋಡ್ಕೊಳ್ಳಿ.
ಹುಂಜ 500 ರೂಪಾಯಿ ಕೆಜಿ.
ಇದೊಂದು ಚಿಕ್ಕದು ಬಿಚ್ಚು.
ಬಂದ್ಬಿಟ್ಟಿದ್ದಾರೆ ಬೆಳಗ್ಗೆ. ಬಾತ್ಕೋಳಿ ಎಲ್ಲೋ ಇದು? ಪಾರಿವಾಳ, ಗಿಣಿ ಕೋಳಿ. ಓ ಹೋ ಹೋ ಹೋ. ಎಷ್ಟಿದು? ಹಾಂ, 500 ರೂಪಾಯಿ. ಗಿಣಿ ಕೋಳಿನ ಇದು?
ಬೆಂಕಿ ಬೆಂಕಿ ಕೋಳಿ.
ಬೆಂಕಿ ಕೋಳಿ. ಬಾತ್ಕೋಳಿ ಕೇಳಿದ್ದೆ ಸರ್. ಏನು ಬೆಲೆ ಕಟ್ಟಿದ್ದಾರೆ ಕೆ ಜಿಗೆ?
ಕೆಜಿ 600 ರೂಪಾಯಿ.
ಕೆಜಿ 600. ಇಲ್ಲ, ಹುಂಜನ ಹ್ಯಾಟೇನ?
ಎಲ್ಲ ನಾಟಿ.
ನಾಟಿ.
50 ಕೊಡ್ಬೇಕು, ಕೊಡೋಣ ಬಿಡು.
ಅಜಯ್, ಚೆನ್ನಾಗಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಅಯ್ಯೋ, 1000, 1200.
ಹೌದಾ?
ಹಾಂ, ಹುಂಜ ಯಾಟೆ ಕೂಡ.
ಹ್ಯಾಟೇನಾ ಹುಂಜಾನ? ಅದಲ್ವಾ? ನಿಮ್ಮ ಹೆಸರು ಜಯಲಕ್ಷ್ಮಮ್ಮ.
ಹ್ಞೂನಪ್ಪ, ಹೇಳ್ಬಿಟ್ರು. ಮೊನ್ನೆ ಯಾರೋ ಬಂದಿದ್ದರು.
ಹೌದಾ?
ಓ ಏ ಏನಮ್ಮ ನೀನು ಕೋಳಿ ನಾಟಿ ಕೋಳಿ ಮಾರಲ್ಲ ನೀನು, ಹಂಗೆ ಹಿಂಗೆ ಅಂತ ಯಾಜಕ್ಕೆ ಬಿದ್ದುಬಿಟ್ಟಯಪ್ಪ.
ಏನಂದ್ರು? ಹೌದಾ?
ಹ್ಞೂ,
ಹೌದಾ? ಹಾಂ ಹಾಂ, ನಂಬರ್ ಹಾಕಿದ್ದೆ ನಿಮ್ಮದು, ನಂಬರ್ ಹಾಕಿದ್ದೆ.
ಹಾಂ,
ಜಯಲಕ್ಷ್ಮಮ್ಮ ಯಾವ ಊರು ಹೇಳಿ?
ಕಂಚಿನಹಳ್ಳಿ.
ಕಂಚಿನಹಳ್ಳಿ. ಹಂಗಂತಾನೆ ಹಾಕಿದ್ದೆ ನಾನು.
ಹಂಗಾರೆ ನೋಡಿಯವ್ರು ನಿಮ್ಗೆ ಹೇಳಿದ್ರಂಗಲ್ವಾ?
ಹ್ಞೂ, ಮೊನ್ನೆ ವಾರ ಹೇಳ್ತು.
ಹೌದಾ?
ಅಯ್ಯಪ್ಪ, ಯಾವ್ದ್ರ ಬರೋದದು?
ಹೌದಾ? ಅದು ಬರುತ್ತೆ AGRI ANIMALS ಅಂತ ಯೂಟ್ಯೂಬಲ್ಲಿ ಬರುತ್ತೆ.
ಹಾಂ,
ನಿಮ್ಮ ಹತ್ರ ಇಲ್ವಲ್ಲ, ಮೊಬೈಲ್ ಇಲ್ವಲ್ಲ ನಿಮ್ಮ ಹತ್ರ?
ಮೊಬೈಲ್ ಸಂಪಾದನೆ ಮಾಡಿಲ್ಲ ಕಣಪ್ಪ ನಾನು.
ಆಗಲಿ ಆಗಲಿ ಆಗಲಿ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು 50 ವರ್ಷ.
50 ವರ್ಷ.
ಹ್ಞೂ, nelamangala, ಯಶವಂತಪುರ.
ಯಾವ್ಯಾವ ಸಂತೆಗೆ ಹೋಗ್ತೀರಾ? ಎರಡೇ ಸಂತೆ.
ಎರಡೇ ಎರಡೇ ಎರಡೇ.
ಹಾಂ ಹಾಂ ಹಾಂ. ಯಶವಂತಪುರ ಎಲ್ಲಿ ಬರುತ್ತೆ?
ಯಶವಂತಪುರ ಬೆಂಗಳೂರು ತವ.
ಬೆಂಗಳೂರು ಹತ್ರನಾ?
ಹ್ಞೂ
ಹಾಂ ಹಾಂ ಹಾಂ. ಅದ ರೋಡ್ ಸೈಡಾ?
ಹ್ಞೂ, ರೋಡ್ ಸೈಡು.
ಹಾಂ, ಯಶವಂತಪುರ ಇಲ್ಲಿಂದ 12 ಕಿಲೋಮೀಟರ್.
ಹೌದಾ? ಅದೇ ರೋಡ್ ಸೈಡಾ ಅಂತ. 50 ವರ್ಷ ಅನುಭವ. ಹಾಂ ಹಾಂ ಹಾಂ.
ಹ್ಞೂನಪ್ಪ.